ನಮಸ್ಕಾರ ಎಲ್ಲ ಕನ್ನಡದ ವೀಕ್ಷಕರಿಗೆ. ನಾನು ಚಲವಾದಿ ಕುಮಾರ್, ಸಂಜು ವೆಡ್ಸ್ ಗೀತಾ ಪಾರ್ಟ್ 2 ಚಿತ್ರದ ನಿರ್ಮಾಪಕ. ತಮಗೆಲ್ಲ ತಿಳಿದಿರೋ ಹಾಗೆ ನನ್ನ ಸಿನಿಮಾ ಸಂಜು ವೆಡ್ಸ್ ಗೀತಾ ಭಾಗ 2 10ನೇ ತಾರೀಕಿಗೆ ರಿಲೀಸಿಂಗ್ಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಕಾರಣಾಂತರದಿಂದ ನಮಗೆ 8ನೇ ತಾರೀಕಿಗೆ ಮಧ್ಯಾಹ್ನ ಹೈದರಾಬಾದ್ ಸಿಟಿ ಸಿವಿಲ್ ಕೋರ್ಟಿಂದ ಒಂದು ಇಂಜಂಕ್ಷನ್ ಆರ್ಡರ್ ತಗೊಂಡಿರೋದು ಗೊತ್ತಾಗುತ್ತೆ. ಅದು ತಿಳಿದು ನಾನು, ನಮ್ಮ ವಕೀಲರಾದಂಥ ನರೇಶ್ ಅವರು ಇಬ್ಬರು ಹೈದರಾಬಾದ್ಗೆ ಬರ್ತೀವಿ. ಇಲ್ಲಿ ಬಂದಾಗ ವಿಚಾರ ತಿಳಿಯುತ್ತೆ, ಒಬ್ಬ ರಾಮರಾವ್ ಅಂತ ಒಬ್ಬ ಪ್ರೊಡ್ಯೂಸರ್ ತೆಲುಗು ಸಿನಿಮಾ ಅವರು ನಾಗಶೇಖರ್ ಒಂದು 2019ರಲ್ಲಿ ಗುರುಕುಂದ ಸೀತಾಕಾಲಂ ಅಂತ ಒಂದು ಮೂವಿ ಮಾಡಿರ್ತಾರೆ. ಆ ಮೂವಿ ಕಾರಣಾಂತರದಿಂದ ಲಾಸ್ ಆಗಿರುತ್ತೆ. ನಾಗಶೇಖರ್ ಒಂದು ಹ್ಯೂಮ್ಯಾನಿಟಿ ಗ್ರೌಂಡ್ಸ್ ಮೇಲೆ ಅವ್ರು ಇನ್ನೂ ಸಿನಿಮಾ ಮಾಡ್ಕೊಡ್ತೀನಿ ಅಂತ ಹೇಳಿ ಒಂದು ಡಾಕ್ಯುಮೆಂಟೇಶನ್ ಮಾಡ್ಕೊಂಡಿರ್ತಾರೆ. ಆ ಕಾಪಿ ಇಟ್ಕೊಂಡು ಈ ಸೀತಾರಾಮನವರು ಏನು ಮಾಡ್ತಾರೆ, ಈ ಹಿಂದೆ ಅವರು ಎರಡು ಸಿನಿಮಾ, 19 ಆದಮೇಲೆ ಎರಡು ಸಿನಿಮಾ ಮಾಡಿದ್ದಾರೆ. ಅಲ್ಲಿ ಏನಾಗಿದೆ, ನಾನು ನೆಕ್ಸ್ಟ್ ನಿಮಗೆ ಸಿನಿಮಾ ಮಾಡೋರ್ಗು ಯಾವುದೇ ಸಿನಿಮಾ ಮಾಡಲ್ಲ, ಒಂದು ವೇಳೆ ಮಾಡಿದ್ರು ಅದ್ರಲ್ಲಿ ಬರೋ ನನ್ನ ದುಡ್ಡು ನಿಮ್ಗೆ ಕೊಡ್ತೀನಿ ಅಂತ ನಾಗಶೇಖರ್ ಅವರು ಒಪ್ಕೊಂಡಿದ್ದಾರೆ ಅಂತ ಒಂದು ಡಾಕ್ಯುಮೆಂಟ್ ಇಟ್ಕೊಂಡಿರ್ತಾರೆ. ಇಲ್ಲಿ ಸತ್ಯ ಹೇಳಬೇಕು ಅಂತಂದ್ರೆ ಸಂಜು ವೆಡ್ಸ್ ಗೀತಾಗೂ ನಾಗಶೇಖರ್ಗೂ ಯಾವುದೇ ರೀತಿ ಸಂಬಂಧ ಇಲ್ಲ. ಅವರು ಓನ್ಲಿ ನಿರ್ದೇಶಕ. ಈ cinema Pavitra International Movie Makers banner. ಈ ಬ್ಯಾನರ್ಗೆ ನಾನು ಕುಮಾರ್, ನನ್ನ ಹೆಸರು ಕುಮಾರ್ HP ಮತ್ತು ನನ್ನ ಮಗ ಪ್ರಫುಲ್ ಕುಮಾರ್ ಎಚ್, ನಾವಿಬ್ಬರು ಪಾರ್ಟ್ನರ್ಸ್. ಇಲ್ಲಿ ಯಾವುದೇ ರೀತಿ ಪಾರ್ಟ್ನರ್ಸ್ ಯಾರು ಇರಲ್ಲ. ಇವುಗಳ ವಿನಾಕಾರಣ ನನಗೆ ತೊಂದರೆ ಕೊಡೋ ಉದ್ದೇಶದಿಂದ ಈ ವಿಚಾರ ಇಟ್ಕೊಂಡು ನಮ್ಮ ಸಿನಿಮಾನ ಈಗ ಏನೋ ಸಿನಿಮಾ ರಿಲೀಸ್ ಮಾಡಲಿಕ್ಕೆ ಹೊರಟಿದ್ದು ಅದನ್ನೆಲ್ಲ ಹಾಳು ಮಾಡಿ ತುಂಬ ತೊಂದರೆ ಕೊಟ್ಟರು. ಅದು ಬಹಳ ಮನಸ್ಸಿಗೆ ನೋವಾಗಿದೆ. ದಯವಿಟ್ಟು ತಾವೆಲ್ಲ ನಮ್ಮನ್ನು ಸಪೋರ್ಟ್ ಮಾಡಬೇಕು. ನಾನು ನಾಳೆ ಬಂದು ತುರ್ತು ಪತ್ರಿಕೆ ಕರೆದು ದಿನಾಂಕನ ಅನೌನ್ಸ್ ಮಾಡ್ತೀವಿ. ದಯವಿಟ್ಟು ತಾವೆಲ್ಲ ಸಹಕರಿಸಬೇಕು. ನಮಸ್ಕಾರ.
ಸ್ನೇಹಿತರೆ, ಇಂದು ಹೈದರಾಬಾದ್ನ ಸಿಟಿ ಸಿವಿಲ್ ಕೋರ್ಟ್ ನೀಡಿದಂಥ ತಡೆಯಾಜ್ಞೆಯನ್ನು ಮಾನ್ಯ ನ್ಯಾಯಾಲಯ ಎರಡು ಪಕ್ಷಗಾರರ ವಾದ ಆಲಿಸಿ ತಡೆಯಾಜ್ಞೆಯನ್ನು ವೆಕೇಟ್ ಮಾಡಿರುತ್ತದೆ. ಈಗ ಈ ಪಿಕ್ಚರ್ ರಿಲೀಸ್ ಮಾಡಲಿಕ್ಕೆ ಕಾನೂನಾತ್ಮಕವಾಗಿ ಏನೇ ಪ್ರಾಬ್ಲಮ್ ಇರುವುದಿಲ್ಲ. ಈ ಪಿಕ್ಚರ್ಗೆ ಸ್ಟೇ ಕೊಟ್ಟಿರುವುದು ಬಂದು ಹೈದರಾಬಾದ್ನ ಸಿಟಿ ಸಿವಿಲ್ ಕೋರ್ಟ್ ನ್ಯಾಯಾಲಯ. ಈ ಪಿಕ್ಚರ್ ವಿರುದ್ಧ ಸ್ಟೇ ತಗೊಳ್ಳಕ್ ಬಂದಿರುವುದು ಆಂಧ್ರ ಪ್ರದೇಶದ ಒಬ್ಬ ಫೈನಾನ್ಷಿಯರ್. ಇಷ್ಟು ತಗೊಳ್ಳಿಕ್ಕೆ ಮೈನ್ ಉದ್ದೇಶ ಏನಂದ್ರೆ, ಇದರಲ್ಲಿ ದುರುದ್ದೇಶಕ ಪೂರ್ವಕವಾಗಿ ಒಂದು ಕನ್ನಡ ಚಿತ್ರ ಬಿಡುಗಡೆ ಆಗಬಾರ್ದು, ಬಿಡುಗಡೆ ಆಗುತ್ತಿರುವ ಪರಭಾಷಿಕ ಚಿತ್ರಗಳಿಗೆ ಹೆಚ್ಚಿನ ಥಿಯೇಟರ್ ಸಿಗಲಿ ಅನ್ನೋ ಏಕೈಕ ಉದ್ದೇಶದಿಂದ, ತೊಂದರೆ ಕೊಡಬೇಕೆಂಬ ಏಕೈಕ ಉದ್ದೇಶದಿಂದ ಒಂದು ಕರ್ನಾಟಕ ನಿರ್ಮಾಪಕನಿಗೆ ಮತ್ತು ಒಂದು ಕನ್ನಡ ಸಿನಿಮಾಗೆ, ತುಳಿತಕ್ಕೊಳಗಾಗಿರುವಂಥ ಕನ್ನಡ ಸಿನಿಮಾಗೆ ತೊಂದರೆ ಕೊಡಬೇಕೆಂಬ ಏಕೈಕ ಉದ್ದೇಶದಿಂದ ಇಂದು ಹೈದರಾಬಾದ್ನಲ್ಲಿ ಪ್ರಕರಣ ಹೂಡಿ ತಡೆಯಾಜ್ಞೆ ತಂದಿದ್ದರು. ಇಂದು ಆ ತಡೆಯಾಜ್ಞೆಯನ್ನು ನ್ಯಾಯಾಲಯ ವೆಕೇಟ್ ಮಾಡಿರುತ್ತದೆ. ಹಾಗೂ ಈ ಪ್ರಕರಣಕ್ಕೂ ಕುಮಾರ್ಗೂ ಯಾವುದೇ ಸಂಬಂಧ ಇಲ್ಲ ಅಂತ ಡೀಟೇಲ್ ಆರ್ಡರ್ ಪಾಸ್ ಮಾಡಿರುತ್ತದೆ. ಇದು ದುರುದ್ದೇಶಕ ಪೂರ್ವಕವಾಗಿ ತೊಂದರೆ ಕೊಡಬೇಕೆಂಬ ಉದ್ದೇಶದಿಂದ ಮಾಡಿರುವಂಥ ಒಂದು ಪ್ರಕರಣ ಆಗಿದ್ದು, ಇದರಲ್ಲಿ ಯಾವುದೇ ಸತ್ಯಾಂಶದಿಂದ ಕೂಡಿರುವುದಿಲ್ಲ.
ಆದ್ದರಿಂದ ದಯವಿಟ್ಟು ಎಲ್ಲ ವೀಕ್ಷಕರಿಗೂ ಕೇಳಿಕೊಳ್ಳುವುದೇನೆಂದರೆ, ಈ ಪ್ರಕರಣಕ್ಕೂ ಈ ಪವಿತ್ರ ಮೂವಿ ಮೇಕರ್ಸ್ಗೂ ಯಾವುದೇ ಸಂಬಂಧ ಇಲ್ಲ. ಇದು ಗೇಮ್ ಚೇಂಜರ್ಗೋಸ್ಕರ ಮಾಡಿರುವಂಥ ಒಂದು ಗೇಮ್ ಎಂದು ವ್ಯಾಖ್ಯಾನ ನೀಡಿ ಈ ಪ್ರಕರಣವನ್ನು ನ್ಯಾಯಾಲಯ ನೀಡಿದಂಥ ತಡೆಯಾಜ್ಞೆಯನ್ನು ವೆಕೇಟ್ ಮಾಡಿರುತ್ತದೆ. ಈ ಪಿಕ್ಚರ್ ಬಿಡುಗಡೆ ಮುಂದಿನ ದಿನಾಂಕವನ್ನು ಎಲ್ಲ ಚಿತ್ರತಂಡದವರು ಕೂತು ಮಾತುಕತೆ ಮಾಡಿ ಚಿತ್ರತಂಡ ಅತಿ ಶೀಘ್ರದಲ್ಲಿ ಬಿಡುಗಡೆ ಆಗಲಿದೆ.